ಸೂಪರಾಗಿ ಬಂದ್ ನೋಡ್ರಿ ಹಂಡಿ Full layer layer parotta. Hi hello ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಇವತ್ತ ಮತ್ತೊಂದು ಹೊಸ ರೆಸಿಪಿ ಒಂದಿಗೆ ಬಂದೀನ್ರಿ. ಏನಪ್ಪಾ ಅಂತಂದ್ರಿ, ಇಲ್ಲೇ ನೋಡ್ರಿ ಹಂಡ ತೊಗೊಂಡಿನ್ರಿ, ಹಂಡಿ ಚಿಕನ್ ಮಾಡಕತ್ತೀನ್ರಿ ಇವತ್ತ. ಸ್ಪೆಷಲ್ ಹಂಡಿ ಚಿಕನ್, ಧಾಬಾ ಸ್ಟೈಲ್ ಹಂಡಿ ಚಿಕನ್ ಯಾವ ರೀತಿ ಮಾಡೋದು ಅಂತ ಹೇಳಿ ನಾನಿಲ್ಲಿ ಅರ್ಧ ಕೆಜಿ ಚಿಕನ್ ತಗೊಂಡಿನ್ರಿ. ಇದು ಚಿಕನ್ ಮತ್ತೆ ಇಲ್ಲೇ ಸೈಡಿಗೆ ಇಡಮ್ರಿ. ಇಟ್ಟ ಈಗ ಏನೇನ್ ಮಾಡ್ಕೊಳ್ಳೋದ ರೆಡಿ ಅಂತ ಹೇಳಿ ನೋಡಮ್ರಿ ಒಂದೊಂದಾಗಿ. ಇದ ಕಲ್ಗಲ್ರಿ, ಇದು ಬೇಕ್ರಿ ಮೇನ. ಇದು ಹಂಡಿ ಬಿ ಇಲ್ಲೇ ತೆಗೆದ ಸೈಡಿಗೆ ಇಡಮ್ರಿ. ಬಿಟ್ಟು ಈಗ ನೋಡ್ರಿ, ನಾನಿಲ್ಲಿ ಒಂದಷ್ಟ ಉಳ್ಳಾಗಡ್ಡಿ ತೊಗೊಂಡೇನ್ರಿ, ಮತ್ತ ಬೆಳ್ಳುಳ್ಳಿ ಅಲ್ಲ ಎಲ್ಲ ತೊಗೊಂಡೇನ್ರಿ. ಈಗ ಉಳ್ಳಾಗಡ್ಡಿ ಏನವಲ್ರಿ ಕಟ್ ಮಾಡ್ಕೊಳಮ್ರಿ. ಮೊದ್ಲು ಉಳ್ಳಾಗಡ್ಡಿ ಎರಡ್ ತರ ಕಟ್ ಮಾಡ್ಕೋಬೇಕಾಗ್ತದ್ರಿ. ಈಗ ಬಡ ಬಡ ಅಂತ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಉಳ್ಳಾಗಡ್ಡಿ ಮತ್ತ ಟೊಮೆಟೊ ಹಣ್ರಿ ಕಟ್ ಮಾಡ್ಕೊಂಡ ಬೆಳ್ಳುಳ್ಳಿ ಸುಲ್ಕೋತೀನಿ, ಮತ್ತ ಅಲ್ಲ ಅದಲ್ರಿ ಅದ ಅಲ್ಲ ಬಿ ಸುಲ್ದ್ ಬಿಟ್ಟು ತಗೋತೀನಿ. ಈಗ ಉಳ್ಳಾಗಡ್ಡಿ ನಾನಿಲ್ಲಿ ಉದ್ದಕ್ಕೆ ಕಟ್ ಮಾಡ್ತೀನಿ. ಉದ್ದಕ್ಕ ನೋಡ್ರಿ, ಈ ರೀತಿ ಉದ್ದಕ್ಕೆ ಬೇಕಂದ್ರೆ ಕಟ್ ಮಾಡ್ಬೋದ್ರಿ, ನೀವು ಸಣ್ಣಕ್ ಬೇಕಂದ್ರೆ ಕಟ್ ಮಾಡ್ಕೋಬಹುದು. ನಾನೊಂದ್ ಸ್ವಲ್ಪ ದಪ್ಪ ದಪ್ಪ ಹತ್ನಾಕಿ ಉದ್ದುದ್ದಾಗಿ ಕಟ್ ಮಾಡ್ಕೊಳತ್ತೀನಿ ಇಲ್ಲಿ ಉಳ್ಳಾಗಡ್ಡಿ. ನೋಡ್ರಿ, ಇದಿಷ್ಟು ಉಳ್ಳಾಗಡ್ಡಿ ಸಾಕ್ರಿ. ಈಗ ಇಲ್ಲೇ ಇನ್ನೊಂದ್ ತರದ ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀನಿ ಇಲ್ಲೇ ಸೈಡಿಗೆ ಪ್ಲೇಟ್ನಾಗ. ಇದು ಹೆಂಗಂತಂದ್ರ ಫುಲ್ ಫುಲ್ ಬಾರೀಕ್ ರೀ. ಎಷ್ಟು ಸಣ್ಣ ಕಟ್ ಮಾಡಕ್ ನೋಡ್ರಿ, ಅಷ್ಟ ಸಣ್ಣ ಕಟ್ ಮಾಡ್ಬೋದು. ನಮ್ ಕೈಯಿಂದ ಎಷ್ಟು ಸಣ್ಣ ಕಟ್ ಮಾಡಕ್ ಸಾಧ್ಯ ಅಷ್ಟು ಸಣ್ಣ ಕಟ್ ಮಾಡ್ಕೋತೀನಿ ನೋಡ್ರಿ. ಒಂದಾಗ ಎರಡ್ ಕಟ್ ಮಾಡ್ಕೋತೀನಿ. ಈಗ ಇಲ್ಲಿ ಸಣ್ಣ ಉಳ್ಳಾಗಡ್ಡಿ ಮತ್ತೆ ದೊಡ್ಡ ಉಳ್ಳಾಗಡ್ಡಿ ಎರಡು ಕಟ್ ಮಾಡ್ಕೊಂಡು ತೊಗೊಂಡಿನ್ರಿ. ಈಗ ಇದು ಅಲ್ಲ ಅದಲ್ರಿ, ಇದನ್ನ ಒಂದ್ ಸ್ವಲ್ಪ ಟೊಮೆಟೊ ಹಣ್ಣ ಆಮೇಲೆ ಕಟ್ ಮಾಡ್ತೀನಿ, ಅದು ಯಾವಾಗ ಅಂತಾನು ಹೇಳ್ತೀನಿ ರೀ. ಇದು ಈ ಅಲ್ಲನ ಈ ರೀತಿ ಇಳ್ಗಿಲಿಂತನ ಸಿಪ್ಪಿ ಸುಲಿಲತ್ತೀನಿ ರೀ. ನಾನು ಸಿಪ್ಪಿ ಸುಲ್ದ್ ಬಿಟ್ಟ ತೊಳೆದ್ಬಿಟ್ಟು ತೊಗೋತೀನಿ ರೀ ಇದೆಲ್ಲ. ಈಗ ನೋಡ್ರಿ, ನಾನು ಬೆಳ್ಳುಳ್ಳಿ ಸುಲಿತೀನಿ ರೀ. ಅಲ್ಲ ಅಂತ ಸುಲ್ದ್ಬಿಟ್ಟು ತೊಗೊಂಡಿನಲ್ರಿ. ಈಗ ಬೆಳ್ಳುಳ್ಳಿಗಳು ಸುಲ್ಕೊಲತ್ತೀನಿ ನೋಡ್ರಿ. ಈಗ ಬೆಳ್ಳುಳ್ಳಿನೂ ಸುಲ್ದ್ಬಿಟ್ಟು ತೊಗೊಂಡೇನ್ರಿ. ಎಲ್ಲ ಬೆಳ್ಳುಳ್ಳಿ ಎರಡು ಇಲ್ಲಿ ಸೈಡಿಗೆ ಇಡಮ್ರಿ. ನೋಡ್ರಿ, ಒಲಿ ಅಂತ ಉರಿ ಹಚ್ಚಿದೇವ್ರಿ. ಇದ ಕಡಾಯಿ ತೊಗೊಂಡೇನ್ರಿ ಮೊದ್ಲ. ಇದ ಹಂಡಿ ಚಿಕನ್ ಮಾಡತ್ತೀನ್ರಿ, ಆದ್ರ ಅದಕ್ಕಿಂತ ಮೊದ್ಲ ಕಡಾಯಿ ಬೇಕಾಗ್ತದ್ರಿ. ಅದಕ್ಕೆ ಕಡಾಯಿ ತೊಗೊಂಡಿನಿ. ಈ ಕಡಾಯಿಗೆ ಈಗ ನಾನು ಸ್ವಲ್ಪ ಎಣ್ಣೆ ಹಾಕೊಂತೀನಿ ರೀ, ಜಾಸ್ತಿ ಇಲ್ರಿ, ಒಂದ್ ಅರ್ಧ ಚಮಚ ಆಗೋಷ್ಟು ನೋಡ್ರಿ. ಇಷ್ಟ ಇಷ್ಟ ಎಣ್ಣೆ ಹಾಕೊಂಡಿನ್ರಿ. ಈ ಎಣ್ಣೆ ಬಿಸಿ ಆಗ್ಬೇಕಂತ ಏನಿಲ್ರಿ. ಇದೇ ಎಣ್ಣೆಗೆ ನಾನೀಗ ಈ ರೀತಿ ಉದ್ದಕ್ಕೆ ಕಟ್ ಮಾಡಿದ ಉಳ್ಳಾಗಡ್ಡಿಗಳ ಹಾಕೊಂಬಿಡ.
ಈ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡ್ ತೊಗೊಳಮ್. ಈಗ ಒಂದ ಟೊಮೆಟೊ ಹಣ್ಣು ಇದನ್ನ ಉದ್ದಗತ್ನೆ ಕಟ್ ಮಾಡ್ಕೊಂಡ್ ತಗೋತೀನಿ. ಈಗ ನೋಡ್ರಿ, ಈ ಉಳ್ಳಾಗಡ್ಡಿ ಎಲ್ಲ ಒಂದ್ ಸ್ವಲ್ಪ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಒಂದ ಟೊಮೆಟೊ ಹಣ್ಣು ಕಟ್ ಮಾಡಿ ಇದನ್ನ ಹಾಕೊಂಡಿನ್ರಿ. ಈ ಟೊಮೆಟೊ ಹಣ್ಣು ಫ್ರೈ ಆಗ್ತದ್ರಿ ಉಳ್ಳಾಗಡ್ಡಿ. ಈಗ ನೋಡ್ರಿ, ಇದಕ್ಕ ಉಪ್ಪು, ಒಂದ್ ಸ್ವಲ್ಪ ಅರಿಶಿಣದ ಪುಡಿ. ಈಗ ಈ ಹುರಿದಿರೋ ಮಸಾಲೆ ಎಲ್ಲ ರೆಡಿ ಆಗ್ಯದ್ರಿ. ಈ ಎಲ್ಲಾ ಮಸಾಲಿನೂ ಇದಕ್ಕ ಹಾಕೊಂಡ್ಬಿಡಮ್ರಿ ಕಲಗಲ್ಲಿಗೆ. ಈಗ ಈ ಮಸಾಲೆ ತಕೊಂಡಿದ್ದ ಇದೇ ಕಡಾಯಿ ಒಳಗ ಒಂದ್ 4 ಗೋಡಂಬಿ, ಒಂದ್ ಸ್ವಲ್ಪ ಕರ್ಬೂಜ ಬೀಜ ಇವನು ಫ್ರೈ ಮಾಡ್ಕೊಂಡ್ಬಿಡಮ್ರಿ. ಇದಕ್ಕೂ ಒಂದ್ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡ್ಬಿಡಮ್ರಿ. ಈಗ ಈ ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಳಮ್ರಿ. ಈ ಕಡೆ ಈಗ ಚಿಕನ ತೊಳೆದ್ ಬಿಡಮ್ರಿ. ನೀರ್ನ್ಯಾಗ ಒಂದ್ 2 ಸರ್ತಿ ಇದನ್ನ ತೊಳೆದ್ಬಿಟ್ಟ ತಗೊಂತೀನಿ. ಈಗ ಇವ ಫ್ರೈ ಆಗ್ಯಾವ್ರಿ ಗೋಡಂಬಿ ಮತ್ತ ಕರ್ಬೂಜ ಬೀಜ. ಈಗ ಇದನ್ನ ತಳಗಿಸ್ಬಿಡಮ್ರಿ. ತಳಗಿಸಿ ಈಗ ನಾವ ಹುರ್ಕೊಂಡಿದ್ ಮಸಾಲಿಗೆ ಹಾಕೊಂಡ್ಬಿಡಮ್. ಈಗ ನಾವ್ ಈ ಚಿಕನ್ನ 2 ಸರ್ತಿ ನೀರ್ನ್ಯಾಗ ತೊಳೆದ್ಬಿಟ್ಟ ತಗೊಂಡೇನ್ರಿ. Half KG chicken ರೀ.
ಈಗ ತೊಳೆದ ತಗೊಂಡ್ರು ಈ ಚಿಕನ್ ನಾನಿಲ್ಲಿ ಒಂದ್ ಸ್ವಲ್ಪ ಅರ್ಶಿಣ ಪುಡಿ ಹಾಕೋತೀನಿ ರೀ, ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು. ಗರಂ ಮಸಾಲಾ ಪುಡಿ ರೀ ಒಂದ್ ಹಾಫ್ ಟೇಬಲ್ ಸ್ಪೂನ್. ಇದು ಮನಿಯೊಳಗ ಚಕ್ಕಿ, ಲವಂಗ, ಮೆಣಸ, ಸಾಜಿರ್ಗಿ ಕುಟ್ಟಿರುವಂಥದ್ರಿ. ಇದು ಒಂದ್ ಅರ್ಧ ಟೇಬಲ್ ಸ್ಪೂನ್. ಒಂದ್ ಸ್ವಲ್ಪ ಮಾರ್ಕೆಟ್ನಿಂದ ಏನಂತಾರಿ ಧನ್ಯಕಾಳ, ಲವಂಗ, ಮೆಣಸ, ಚಕ್ಕಿ, ಪುಟಾಣಿ, ಕೊಬ್ಬರಿ ಎಲ್ಲ ಹಾಕಿ ಕುಟ್ಟಿ ರೆಡಿ ಮಾಡಿರುವಂತ ಮನೆಯೊಳಗೆ ರೆಡಿ ಮಾಡಿರುವಂತ ಗರಂ ಮಸಾಲ. ರುಚಿಗೆ ತಕ್ಕಷ್ಟ ಉಪ್ಪು. ನಾವೇ ಈಗ ಮಸಾಲೆಗೆ ಉಪ್ಪು ಹಾಕಿವಿ, ಇಲ್ಲಿ ನೋಡ್ಕೊಂಡ ಉಪ್ಪು ಹಾಕೋಬೇಕ್ರಿ. ಮತ್ತ ಖಾರದ ಪುಡಿ ಒಂದ 2.5 ಟೇಬಲ್ ಸ್ಪೂನ್ ಆಗುವಷ್ಟ ಖಾರದ ಪುಡಿ. ಇದು ಮೊಸರು, ಗಟ್ಟಿ ಮೊಸರು, ಕರಡ್ ಅಂತಾರಲ್ರಿ ಅದು. ಇದು ಗಟ್ಟಿ ಮೊಸರು. ಇದು ಈಗ ಒಂದ್ ಅರ್ಧ ಕಪ್ ಆಗುವಷ್ಟು ಹಾಕೊಂಡೇನ್ರಿ, ಜಾಸ್ತಿ ಏನಿಲ್ಲ, ಒಂದ್ ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರು. ಸ್ವಲ್ಪ ಅಡ್ಗೆ ಎಣ್ಣೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಇದೆಲ್ಲ ಹಾಕಿ ಇದನ್ನ ಕೈಲಿಂತ ಈ ರೀತಿ ಮಿಕ್ಸ್ ಮಾಡಿ ಇಟ್ಬಿಡಮ್ರಿ ಇದ ಸೈಡಿಗೆ. ನೋಡ್ರಿ ಚಿಕನ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಸೈಡ್ ಇಡಮ್ರಿ. ಇದ ಮ್ಯಾಲ ಮುಚ್ಚಿ ಈಗ ಈ ಕಡೆ ಈ ಮಸಾಲೆಗಳ ರುಬ್ಕೊಂಡ ರೆಡಿ ಮಾಡ್ಕೊಳಮ್ರಿ. ಮಿಕ್ಸಿ ಇದ್ರ ನೀವು ಮಿಕ್ಸಿಗ್ನ ಹಾಕ್ಬೋದ್ರಿ. ನಾವ್ ಬಲ್ಯಾಕ ಕರೆಂಟ್ ಇರಂಗಿಲ್ಲ ನಮ್ಮ ಬಲ್ಯಾಕ ಟೈಮಿಗೆ, ನಾವಿರೋದು ಹೊಲದೊಳಗ. ಹಂಗಾಗಿ ನಾನು ಈ ಕಲ್ಲಿನಾಗೆ ಕುಟ್ತೀನಿ ರೀ, ಏನ ಮಸಾಲೆ ಕುಟ್ಟೋದಿದ್ರ. ಈಗ ಎಲ್ಲಾ ಮಸಾಲೆನೂ ರುಬ್ಬಿ ತೊಗೊಂಡಿದ್ರಿ. ಇಲ್ಲ ಹಾಂಡೆ ಇಟ್ಟಿನ್ರಿ ನಾನು, ಅಂದ್ರ ಇದು ಗಡಿಗೆ ಇಟ್ಟಿನ್ರಿ ಒಲಿ ಮ್ಯಾಗ. ಈಗ ಇದಕ್ಕ ಎಣ್ಣೆ ಹಾಕೊಲ್ಗತ್ತೀನಿ ನೋಡ್ರಿ. ಗಡಿಗೆಗೆ ಎಣ್ಣೆ ಹಾಕೊಂಡಿನಿ. ಮತ್ತ ಇಲ್ಲೇ ಸಣ್ಣದ್ನೇ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ತೊಗೊಂಡಿನ್ರಿ. ನಾನು ಇಲ್ಲಿ ಪುದೀನ, ಕೊತ್ತಂಬರಿ ಇದು ಯಾವ್ದು ಯೂಸ್ ಮಾಡಕತ್ತಿಲ್ಲ, ಬರೀ ಸಿಂಪಲ್ ಆಗಿ ಮಾಡಕತ್ತೀನಿ. ನೀವು ಪುದೀನ ಕೊತ್ತಂಬರಿ ಇಷ್ಟ ಇದ್ರ ಹಾಕ್ಬೋದ್ರಿ. ನಾನು ಈಗ ಇದಕ್ಕ ಉಳ್ಳಾಗಡ್ಡಿ ಹಾಕೋತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣನೇ ಹಾಕ್ಬೇಕ್ರಿ, ಯಾಕಂದ್ರೆ ಇದು ಗಡಿಗೆ ಅಲ್ರಿ, ಭಾಳ ಬಿಸಿ ಆಗ್ಬಿಡ್ಬಾರ್ದ್ರಿ. ಇಲ್ಲಿಕಪ್ಪ ಅಂದ್ರೆ ಗಡಿಗೆ ಬಿಸ್ತವ್ರಿ. ಹಂಗಾಗಿ ನಾನು ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗ ಈಗ ಇದಕ್ಕ ಉಳ್ಳಾಗಡ್ಡಿ ಹಾಕೊಂಡಿನ್ರಿ. ಈಗ ರುಬ್ಬಿದ ಎಲ್ಲಾ ಮಸಾಲಿನೂ ಇಲ್ಲೇ ರುಬ್ಬಿ ತಗೊಂಡಿನ್ರಿ ನಾನು ಪ್ಲೇಟಿಗೆ. ಈಗ ಇಲ್ಲೇ ಅಂತಂದ್ರ ಶುಂಠಿ ಬೆಳ್ಳುಳ್ಳಿ ಅಂದ್ರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಸ್ವಲ್ಪ ತರಿ ತರಿಯಾಗಿ ಜಜ್ಜಿ ತಗೊಂಡಿನ್ರಿ. ಅದನ್ನ ಇದಕ್ಕ ಹಾಕೊಂಡ್ಬಿಡ್ತೀನಿ.
ಈಗ ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಚಂದತ್ನಾಗಿ ಫ್ರೈ ಅಲ್ರಿ. ಮತ್ತು ಅದಕ್ಕನ ನಾನಿಲ್ಲಿ ಇನ್ನೊಂದಷ್ಟು ಸಾಮಾನು ತೊಗೊಂಡೇನ್ರಿ ಖಡಕ್ ಮಸಾಲೆಗಳ. ಒಂದು 4 ಕಾಳು ಮೆಣಸು ರೀ, ಒಂದು 2 ಇಲಾಚಿ, ಸ್ವಲ್ಪ ಒಂದು 2 ಇಂಚ ಚಕ್ಕಿ, ಒಂದು 4 ಲವಂಗ. ಇದಿಷ್ಟು ಖಡಕ್ ಮಸಾಲೆ ತೊಗೊಂಡೇನ್ರಿ. ಈಗ ಉಳ್ಳಾಗಡ್ಡಿ ಅದೆಲ್ಲ ಚಂದ ಫ್ರೈ ಆಗ್ಯದ ಎಲ್ಲ ಮಸಾಲೆಗಳ್ನು. ಈಗ ನಾವು ಮ್ಯಾರಿನೇಟ್ ಮಾಡಿ ಇಟ್ಟಿರೋಂಥ ಈ ಚಿಕನ್ ಏನದಲ್ರಿ ನೋಡ್ರಿ, ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಇದು ಇಲ್ಲೇ ಇಡಮ್ರಿ ಬುಟ್ಟಿ. ಮೊದ್ಲು ಈಗ ಎಣ್ಣೆ ಒಳಗ ಚಿಕನ್ನ ನಾವ್ ಅದ್ ಮಸಾಲೆ ಅಂತೂ ಎಲ್ಲ ಹುರಿದ್ ಬಿಟ್ಟು ಇದು ಮಾಡಿವಲ್ರಿ. ನೀವು ಮಸಾಲೆ ಹುರಿಲಾರ್ದ ಹಸಿ ಉಳ್ಳಾಗಡ್ಡಿ ಹಸಿ ಟೊಮೆಟೊ ಹಣ್ಣ ಮಿಕ್ಸಿ ಹಾಕಿದ್ರಪ್ಪ ಅಂದ್ರ ಮೊದ್ಲ ಮಸಾಲಿನ ಫ್ರೈ ಮಾಡ್ಕೋರಿ ಎಣ್ಣೆ ಒಳಗ. ನಾವ್ ಮಸಾಲೆ ಎಲ್ಲ ಹುರಿದ್ ಬಿಟ್ಟು ರುಬ್ಬಿವಲ್ರಿ, ಹಂಗಾಗಿ ಅದ್ ಮಸಾಲೆ ಎಲ್ಲ ನನ್ನ ಆಮೇಲೆ ಹಾಕ್ತೀನಿ ರೀ. ಈಗ ಮೊದ್ಲ ಚಿಕನ್ನ ಈ ರೀತಿ ಎಣ್ಣೆ ಒಳಗ ಫ್ರೈ ಮಾಡ್ಕೊಳತ್ತೀನಿ. ಸ್ವಲ್ಪ ಎಣ್ಣೆ ಒಳಗ ಫ್ರೈ ಅಲ್ರಿ. ಈಗ ನಾವು ರುಬ್ಬಿರುವಂತ ಮಸಾಲೆನೂ ಹಾಕೋಬೇಕ್ರಿ. ಈಗ ಚಿಕನ್ನ ಎಣ್ಣೆ ಬಿಡ್ಲಕತ್ತ ನೋಡ್ರಿ, ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳೋಣ, ನೀರ್ ಹಾಕ್ಲಾರ್ದ. ಈಗ ನಾವ ರುಬ್ಬಿರುವಂತ ಮಸಾಲೆ, ಈಗ ನಾವು ರುಬ್ಬಿರೋ ಮಸಾಲೆ ಹಾಕಿ ಈಗ ನೀರ್ ಹಾಕೊಳಕ್ ಚಿಕನ್. ಈಗ ನಾವು chicken gravy ಮಾಡಾಕ ಎಷ್ಟ್ ಬೇಕೋ ಅಷ್ಟ.
ಈಗ ನಾವ chicken gravy ಮಾಡಕ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ನೀರನ್ನ ಹಾಕೊಳ್ಳೋ ಸಾಕ್ರಿ. ಇಷ್ಟ ನೀರು ನಮ್ಗೆ, ಜಾಸ್ತಿ ನೀರೇನು ಹಾಕಲ್ರಿ. ಈಗ ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಬೇಕ್ರಿ ಚಿಕನ್ ಒಳಗಿಂದ. ಅಲ್ಲಿ ತನಕ ಇದನ್ನ ಕುದಿಸ್ಕೊಳಮ್ರಿ. ಮ್ಯಾಲ್ ಮುಚ್ಚಿಬಿಡಮ್ರಿ. ಈಗ ಇದ ಕುದಿಲಿಕ್ ಬಿಡಮ್ರಿ ಮ್ಯಾಲ್ ಮುಚ್ಚಿ. ಈಗ ಕುದಿಲಿಕತ್ತದ ನೋಡ್ರಿ ಮಸ್ತ್ನಾಗಿ ಹಂಡಿ ಚಿಕನ್ ನೋಡ್ರಿ ಕುದಿಕತ್ತದ. ಈಗ ಹಂಡಿ ಚಿಕನ್ ಜೊತೆ ಬಿಸಿ ಬಿಸಿ ಪರೋಟ ಮಾಡ್ತೀನಿ ರೀ, ಗೋಧಿ ಹಿಟ್ಟಿನ ಪರೋಟ. ಅದಕ್ಕೆ ಈಗ ಹಿಟ್ಟು ಗೋಧಿ ಹಿಟ್ಟು ಜಲ್ಲಿ ಹಿಡ್ಕೊಂಡು ತೊಗೊಂಡೀನಿ, ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಇದು ಹಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನ ನಾದ್ಕೊಂಡ ತಗೋತೀನಿ ರೀ. ಈಗ ಪರೋಟ ಹಿಟ್ಟ ನಾದಿಟ್ಟಿ ನೋಡ್ರಿ ಇಲ್ಲಿ. ಈಗ ನಮ್ಮ ಹಂಡಿ ಚಿಕನ್ ರೆಡಿ ಆಗ್ಯದ್ರಿ, ನೋಡಮ್ರಿ ಕುದ್ದ. ಈ ಹಂಡಿ ಚಿಕನ್ ಕುದ್ದ ರೆಡಿ ಆಗ್ಯದ. ಎಲ್ಲ ಎಣ್ಣೆ ಎಲ್ಲ ನೋಡ್ರಿ, ಸೈಡಿಗೆಲ್ಲ ಎಣ್ಣೆ ಎಲ್ಲ ಹೆಂಗೆ ಬಿಟ್ಕೊಂಡದ. ಈ ರೀತಿ ಚಂದ ಸೈಡಿಗೆ ಎಣ್ಣೆ ಬಿಡೋವಂಗ ಕುದಿಸ್ಕೋಬೇಕ್ರಿ ನೋಡ್ರಿ. ಎಣ್ಣೆ ಎಲ್ಲ ಸಪ್ರೇಟ್ ಆಗಿ ಬಿಟ್ಟದ್ರಿ ಗ್ರೇವಿಗೆ. ಹಂಡಿ ಚಿಕನ್ ನೋಡ್ರಿ, handi chicken curry ಸೂಪರ್ ಅಂದ್ರೆ ಸೂಪರ್ ಆಗಿ ಬಂದದ್ರಿ ಇದಂತ. ಗ್ರೇವಿ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಮಸ್ತ್ ಬಂದಂತೇಳಿ. ನಾವ ಜಾಸ್ತಿ ಮಸಾಲೆ ಯೂಸ್ ಮಾಡಿಲ್ಲ, ಮತ್ತು ಕೊಬ್ಬರಿ ತೆಂಗಿನಕಾಯಿ ಯಾವುದು ಯೂಸ್ ಮಾಡಿಲ್ಲ. ಬರೀ ಒಂದ್ ಟೊಮೆಟೊ ಉಳ್ಳಾಗಡ್ಡಿ ಅಷ್ಟ ಯೂಸ್ ಮಾಡಿದ್ದು. ಈಗಿದ ಚಿಕನ್ ಕರಿ ಕುದ್ ರೆಡಿ ಆಗ್ಯದ, ತಾಗಿಸ್ಬಿಡಮ್ರಿ. ಈಗ ನೋಡ್ರಿ ಪರೋಟ ಹಿಟ್ಟ ರೆಡಿ ಮಾಡ್ಕೊಂಡಿವಿ. ಇಲ್ಲೇ ಎಣ್ಣೆ ತಗೊಂಡಿನಿ. ಈಗ ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳಮ್ರಿ. ಎಣ್ಣೆ ಹಚ್ಕೊಂಡ ಒಂದ ಉಳ್ಳಿ ತೊಗೊಂಡ್ಬರ್ತೀನಿ. ಈಗ ಕಲ್ಲಿಗೆ ಒಂದ್ ಸ್ವಲ್ಪ ಎಣ್ಣೆ ಒರ್ಸ್ಕೊಂಬಿಡಮ್ರಿ. ಎಣ್ಣೆ ಒರ್ಸ್ಕೊಂಡು ಇದನ್ನ ಲಟ್ಟಸ್ಕೊಳಮ್ರಿ. ಚಪಾತಿ ಥರ ತೆಳ್ಳಗ ಲಟ್ಟಿಸ್ಕೊತೀನಿ ರೀ. ಗೋಧಿ ಹಿಟ್ಟಿನ ಪರೋಟ ಚಂದ ಆತಾವ್ರಿ. ನಾವ ಮತ್ತೆ ಕಟ್ ಮಾಡೋದು ಬೇಡ, ಏನು ಬೇಡ್ರಿ. ಲೇಯರ್ ಆಗಿ ಕಟ್ ಮಾಡ್ಲಾರ್ದ ಲೇಯರ್ ಪರೋಟ ರೆಡಿ ಮಾಡ್ತೀನಿ ರೀ. ಈಗ ಇದಕ್ಕೆ ಎಣ್ಣೆ ಒರ್ಸ್ಕೊಂಬಿಡಮ್ರಿ. ಎಣ್ಣೆ ಒರ್ಸ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟ ಈ ರೀತಿ ಮ್ಯಾಲ ಉದುರ್ಸ್ಕೊಂಬಿಡಮ್ರಿ. ಈಗ ಇದನ್ನ ಈ ರೀತಿ ಕೈ ಒಳಗ ತೊಗೊಳಮ್ರಿ. ತೊಗೊಂಡ ಈ ರೀತಿ ನೆರ್ಗಿಗಳ ಥರ ಹಾಕೊಂತ ಬರಮ್ರಿ. ಎಷ್ಟು ಸಾಧ್ಯನೋ ಅಷ್ಟ ಹಾಕ್ರಿ.
ಈಗ ಇದ ಈ ರೀತಿ ಕೈ ಒಳಗ ತಗೊಂಡ ಈ ರೀತಿ ಒಂದ್ ಸ್ವಲ್ಪ ಎಳೀರಿ. ಎಳೆದ ಇದನ್ನ ಈ ಕಡೆ ಕಾಣಿಸ್ತಲ್ರಿ, ಈ ರೀತಿ ರೌಂಡಾಗಿ ಸುತ್ತಮ್ಮ. ರೌಂಡಾಗಿ ಸುತ್ತಿ ಇದು ಈ ಭಾಗ ಎಂದಲ್ರಿ ಈ ರೀತಿ ತೆಳಗ್ ಮಾಡಮ್ರಿ. ತೆಳಗ್ ಮಾಡ್ಕೊಂಡ ಈ ರೀತಿ ಲಟ್ಟಿಸ್ಕೊಂಡ್ಬಿಡಮ್ರಿ. ಈಗ ಲೇಯರ್ ಪರೋಟ ರೆಡಿ ಆಗ್ತದೆ. ಗೋಧಿ ಹಿಟ್ಟಿನಿಂದ ಮಾಡಿದ್ದ ಲೇಯರ್ ಪರೋಟ ರೆಡಿ ರೀ. ಈಗ ಹಂಚಿಗೆ ಹಾಕೊಳಮ್ರಿ. ಹಂಚಿಗೆ ಸ್ವಲ್ಪ ಎಣ್ಣೆ ಹೊಡೆದಿನ್ರಿ ನಾನು. ಎಣ್ಣೆ ಹೊಡೆದ್ಬಿಟ್ಟ ನೋಡ್ರಿ ಸ್ವಲ್ಪ ಫ್ರೈ ಅದ್ರ ಪ್ಲೇ ಇದನ್ನ ತಿರು ಹಾಕೊಂಬಿಡಮ್ರಿ. ಜಾಸ್ತಿ ಒಮ್ಮೆಗೆ ಫ್ರೈ ಮಾಡ್ಕೊಬಾರ್ದ್ರಿ ಪರೋಟ. ನೋಡ್ರಿ ಈಗ ಇನ್ನೊಂದು ಪರೋಟ. ಈಗ ಈ ಸೈಡ್ ತಿರು ಹಾಕೊಳಮ್ರಿ. ತಿರು ಹಾಕೊಳ್ಳುವಾಗ ಸ್ವಲ್ಪ ಈ ರೀತಿ ಎಣ್ಣೆನ ಹೊಡೆದ ತಿರು ಹಾಕೊಂಡು ತಿರು ಹಾಕೊಂಡ ಎಣ್ಣೆ ಹಾಕೊಂಡ ಈ ರೀತಿ ಫ್ರೈ ಮಾಡ್ಕೊಳಮ್ರಿ. ಈಗ ಇದು ಕೂಡ ರೆಡಿ ಐತ್ರಿ. ಇದಕ್ಕೂ ಒಂದು ಸ್ವಲ್ಪ ಈ ರೀತಿ ಎಣ್ಣೆನ ಹಚ್ಕೊಂಡು ಈಗ ಸ್ವಲ್ಪ ಗೋಧಿ ಹಿಟ್ಟನ್ನ ಉದುರ್ಸ್ಕೊಂಡ್ಬಿಡಮ್ರಿ. ಈ ಕಡೆ ಹಂಗೆ ತಿರು ಹಾಕೊಳಮ್ರಿ. ಪಟ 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 ಅಂತೇಳಿ ಮಾಡ್ಕೊಂಡ್ಬಿಡ್ಬೋದು ಪರೋಟ. ಇದನ್ನ ಮತ್ತೀಗ ಲೇಯರ್ ಮಾಡ್ಕೊಳಮ್ರಿ. ಇದನ್ನ ಸೇಮ್ ಅದೇ ರೀತಿ ಈಗ ಮಾಡ್ರಿ ನೋಡಿ, ತಿರು ಹಾಕೊಂಡ್ ತಗೊಳಮ್ರಿ. ಈಗ ಇದು ಪರೋಟ ರೆಡಿ ಐತ್ರಿ. ಈಗ ನೋಡ್ರಿ ಲೇಯರ್ಗಳ ಬಿಸ್ತಾವ್ರಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ full layer layer parotta ready ನೋಡ್ರಿ. ಈಗ ಪರೋಟ ಲೇಯರ್ ಅಂತೂ ಮಸ್ತ್ ಬಂದವ್ರಿ.
ಸೂಪರಾಗಿ ಬಂದ್ ನೋಡ್ರಿ handi chicken curry.
ಇಲ್ಲಿ ನೋಡ್ರಿ, ಮಸ್ತ್ನಾಗಿ ಪರೋಟ ಅಂತೂ ರೆಡಿಗೆ ನೋಡ್ರಿ, ಲೇಯರ್ ಲೇಯರ್ ಆಗಿ. ಅದು ಬಿ ಗೋಧಿ ಹಿಟ್ಟಿಲಿಂತ ಮಾಡಿರುವಂಥ ಪರೋಟ. ಯಾಕಂದ್ರೆ ಮೈದಾ ಹಿಟ್ಲಿಂತ ಮಾಡ್ತಾರೆ ರೀ ಪರೋಟ, ಆದ್ರೆ ನಾನು ಗೋಧಿ ಹಿಟ್ಟು ಉಪಯೋಗಿಸಿ ಇಷ್ಟು ಚಂದ ಪರೋಟ ಮಾಡಿ ನೋಡ್ರಿ. ಲೇಯರ್ ಲೇಯರ್ ಪರೋಟ ಅಂತೂ ಕಾಣಿಸ್ತಿರ್ಬೋದು ಎಷ್ಟು ಮಸ್ತ್ ಅಂತ. ಇಲ್ಲೇ ನೋಡ್ರಿ, ಹಂಡಿ chicken gravy ಅಂತೂ ಇಷ್ಟ ಸೂಪರ್ ಆಗ್ಯದ್ರಿ, ಹೇಳೋಕ್ಕಾಗಂಗಿಲ್ಲ, ಅಷ್ಟ ಮಸ್ತ್ ಆಗ್ಯದ. ನೀವು ಕೂಡ ಈ ರೀತಿ ಒಮ್ಮೆ ಹಂಡಿ ಚಿಕನ್ ಗ್ರೇವಿನ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದಾಗಿರ್ತದೆ. ಇವತ್ತು ನಾನು ಮಾಡಿರುವಂಥ ಎಲ್ಲ ರೆಸಿಪಿಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನೋಡ್ಲತ್ತೀರಿ ನಮ್ಮ ಚಾನಲ್ನ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ಲೈಕನ್ ಬರ್ತದೆ ರೀ ಪಕ್ಕದಾಗ, ಬೆಲ್ಲೈಕನ್ ಒತ್ತಿರಿ, ಆಲ್ ಅನ್ನೋ ನೋಟಿಫಿಕೇಷನ್ ಬರ್ತದೆ, ಅದನ್ನು ಕೂಡ ಸೆಲೆಕ್ಟ್ ಮಾಡಿಕೊಡ್ರಿ. ಅಂತಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲ ನಿಮ್ಗೆ ಬರ್ತದೆ ರೀ. ಎಲ್ಲರಿಗಿಂತ ಮೊದಲ ನೀವೇ ವೀಡಿಯೋಸ್ನ ನೋಡ್ಬೋದು ರೀ ಫ್ರೆಂಡ್ಸ್. ಅಂದ್ಕೊಂಡಿದ್ದೀನಿ ರೀ ನಿಮ್ಮೆಲ್ಲರಿಗೂ ಇಷ್ಟ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ, ವಿಡಿಯೋ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.